ಸಿದ್ದರಾಮಯ್ಯನವರು ಸಿಎಂ ಆದ ಬಳಿಕ ಜಿಡಿ ಹರೀಶ್ ಗೌಡರನ್ನ ಕಟ್ಟಾಕ್ತಕ್ಕಂಥ ಕೆಲಸ ಆಗ್ತದೆ, ನಾಕಾಬಂದಿ ಹಾಕಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ.
ಒಂದು ವರ್ಷ ಆಯ್ತು, ರಾಜ್ಯದ ಇರ್ತಕ್ಕಂಥ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳ ಚುನಾವಣೆ ನಡೀತಾ ಇದೆ, ನಡೆದಾಗೋಗಿದೆ. ಮೈಸೂರು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾತ್ರ ಮಾಡ್ತಾ ಇಲ್ಲ. ಅದ್ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ವರ್ಷ ಆಯ್ತು ನಾನು ಇಳಿದು, ಫೆಬ್ರವರಿಲಿ ನಾನು ಇಳಿದೆ. ಇಳಿದ ಮೇಲೆ ನಮ್ಮ ರೈತರಿಗೆ ರಿನ್ಯೂವಲ್ ಮಾಡೋಕ್ಕೂ ಸಾಧ್ಯ ಆಗ್ತಿಲ್ಲ, ಸಾಲವನ್ನ ಸರಿಯಾದ ಟೈಮಲ್ಲಿ ಕೊಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ಡಿ ಸಿ ಸಿ ಬ್ಯಾಂಕು ನಾನು ಅಧ್ಯಕ್ಷನಾಗಿಂತ ಮುಂಚೆ ಇಪ್ಪತ್ತೇಳು ಕೋಟಿ ಹಗರಣ ಏನಾಗಿತ್ತು ನಾನೇ ಹೊರ ತೆಗ್ದಿದ್ದೆ. ಆ ಅಧಿಕಾರಿಗಳನ್ನೇ ಪುನಃ ಮರುಸ್ಥಾಪನೆ ಮಾಡಿದ್ದಾರೆ ನಮ್ಮ ಹುಣಸೂರು ತಾಲೂಕಿನಲ್ಲಿ. ದುಡ್ಡು ಹೊಡೆದಿರೋರ್ನೇ ಮರುಸ್ಥಾಪನೆ ಮಾಡಿದ್ದಾರೆ. ಅವರೇ ಬಂದು ಇವತ್ತು ಸೂಪರ್ವಿಷನ್ ಮಾಡ್ತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಕೈ ಮುಗಿದು ಮನವಿ ಮಾಡ್ತೀನಿ, ದಯಮಾಡಿ ನಮ್ಮ ರೈತರನ್ನ ಉಳಿಸಿ, ನಮ್ಮ ಸೊಸೈಟಿಗಳನ್ನ ಉಳಿಸಿ. ನಾನು ಅಧ್ಯಕ್ಷ ಆಗದೆ ಹೋದ್ರೂ ಪರವಾಗಿಲ್ಲ, ನಾನು ಡಿ ಸಿ ಸಿ ಬ್ಯಾಂಕಲ್ಲಿ ಇಲ್ದೇ ಹೋದ್ರೂ ಪರವಾಗಿಲ್ಲ, ದಯಮಾಡಿ ಸಂಸ್ಥೆ. ನಾನು ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಸೆ ಇಲ್ಲ. ನಾನು ಅಧ್ಯಕ್ಷ ಆಗಕ್ಕಿಂತ ಮುಂಚೆ ಏನ್ ಮುನ್ನೂರೈವತ್ತು ಕೋಟಿ ಡೆಪಾಸಿಟ್ ಇತ್ತು, ಒಂದ್ ಸಾವಿರ ಕೋಟಿ ಡೆಪಾಸಿಟ್ ತಂದೆ ಐದು ವರ್ಷದಲ್ಲಿ. ಏನ್ ಆರ್ನೂರು ಕೋಟಿ ರೈತರಿಗೆ ಸಾಲ ಕೊಡ್ತಿದ್ದೋ, ಒಂದ್ ಸಾವಿರದ ಆರ್ನೂರು ಕೋಟಿ ರೈತರಿಗೆ ಸಾಲ ಕೊಟ್ಟಿದ್ದೀವಿ. ಇವತ್ತೇನು ಐವತ್ತು ಸಾವಿರ ಕುಟುಂಬಗಳಿಗೆ ಸಾಲ ಕೊಡ್ತಿದ್ದೋ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೈತ ಕುಟುಂಬಗಳಿಗೆ ನಾನು ಸಾಲ ಕೊಡ್ತೀನಿ ನಾನು ಅಧ್ಯಕ್ಷನಾಗಿ. ದಯಮಾಡಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ.
ಸಿದ್ದರಾಮಯ್ಯನವರು ಸಿಎಂ ಆದ ಬಳಿಕ ಈ ಕೋಆಪರೇಟಿವ್ ಸೆಕ್ಟರ್ ಇರ್ಬೋದು, ಎ ಪಿ ಎಂ ಸಿ ಇರ್ಬೋದು, ಈ ವಿಚಾರದಲ್ಲಿ ಜಿ ಡಿ ಹರೀಶ್ ಗೌಡರನ್ನ ಕಟ್ಟಾಕ್ತಕ್ಕಂಥ ಕೆಲಸ ಆಗ್ತಾದೆ, ನಾಕಾಬಂದಿ ಹಾಕಿದ್ದಾರೆ, ಟಾರ್ಗೆಟ್ ಮಾಡ್ತಿದ್ದಾರೆ.
ನನಗೆ ಗೊತ್ತಿಲ್ಲ ಏನು ಮಾಡ್ತಾವ್ರೋ ಅಂತ ಅವರು. ಈಗ ನಮ್ಮ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ದು ಚುನಾವಣೆ ನಡಿಬೇಕಾಗಿತ್ತು, ಒಂದು ವರ್ಷ ಆಯಿತು. ರಾಜ್ಯದ ಇರ್ತಕ್ಕಂಥ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳ ಚುನಾವಣೆ ನಡೀತಾ ಇದೆ, ನಡೆದಾಗೋಗಿದೆ. ಮೈಸೂರು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾತ್ರ ಮಾಡ್ತಾ ಇಲ್ಲ. ಅದ್ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ವರ್ಷ ಆಯ್ತು ನಾನು ಇಳಿದು, ಫೆಬ್ರವರಿಲಿ ನಾನು ಇಳಿದೆ. ಇಳಿದ ಮೇಲೆ ನಮ್ಮ ರೈತರಿಗೆ ರಿನ್ಯೂವಲ್ ಮಾಡೋಕ್ಕೂ ಸಾಧ್ಯ ಆಗ್ತಿಲ್ಲ, ಸಾಲವನ್ನು ಸರಿಯಾದ ಟೈಮಲ್ಲಿ ಕೊಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ಡಿ ಸಿ ಸಿ ಬ್ಯಾಂಕು ನಾನು ಅಧ್ಯಕ್ಷನಾಗಿಂತ ಮುಂಚೆ ಇಪ್ಪತ್ತೇಳು ಕೋಟಿ ಹಗರಣ ಏನಾಗಿತ್ತು ನಾನೇ ಹೊರ ತೆಗ್ದಿದ್ದೆ. ಆ ಅಧಿಕಾರಿಗಳನ್ನೇ ಪುನಃ ಮರುಸ್ಥಾಪನೆ ಮಾಡಿದ್ದಾರೆ ನಮ್ಮ ಹುಣಸೂರು ತಾಲೂಕಿನಲ್ಲಿ. ದುಡ್ಡು ಹೊಡೆದಿರೋರ್ನೇ ಮರುಸ್ಥಾಪನೆ ಮಾಡಿದ್ದಾರೆ. ಅವರೇ ಬಂದು ಇವತ್ತು ಸೂಪರ್ವಿಷನ್ ಮಾಡ್ತಿದ್ದಾರೆ. ಅವರೇ ಕಸ್ಟೋಡಿಯನ್ ಆಫ್ the society, ದುಡ್ಡಿನ ಕಸ್ಟೋಡಿಯನ್ಸ್ ಯಾರು? ಇಪ್ಪತ್ತೇಳು ಕೋಟಿ ದುಡ್ಡು ಹೊಡೆದಿದ್ದವರೇ ಈಗ ಕಸ್ಟೋಡಿಯನ್ಸು. ಆ ಪರಿಸ್ಥಿತಿ ಇವತ್ತು ನಮ್ಮ ಹುಣಸೂರು ತಾಲೂಕಿನಲ್ಲಿ ಬಂದು ಒದಗಿದೆ. ಮನೆ ಕೊಟ್ಟವ್ರೀಗ ಅದೆಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಯಾರನ್ನ ಟಾರ್ಗೆಟ್ ಮಾಡ್ತಾವ್ರೆ ಯಾರನ್ನ ಬಿಟ್ಟವ್ರೋ ನನಗಂತೂ ಗೊತ್ತಿಲ್ಲ. ಒಟ್ಟು ಸಂಸ್ಥೆ ಹಾಳಾಗ್ತಕ್ಕಂಥದ್ದನ್ನ ತಡಿಬೇಕು ಅಂತಕ್ಕಂಥ ನನ್ನ ಉದ್ದೇಶ. ಈ ಮುಖಾಂತರ ನಮ್ಮ ಮಾನ್ಯ ಸಹಕಾರ ಸಚಿವರಿಗೆ, ನಮ್ಮದೇ ಜಿಲ್ಲೆಯವರಾದಂಥ ಮಾನ್ಯ ಮುಖ್ಯಮಂತ್ರಿಗಳ ಕೈ ಮುಗಿದು ಮನವಿ ಮಾಡ್ತೀನಿ, ದಯಮಾಡಿ ನಮ್ಮ ರೈತರನ್ನ ಉಳಿಸಿ, ನಮ್ಮ ಸೊಸೈಟಿಗಳನ್ನ ಉಳಿಸಿ. ನಾನು ಅಧ್ಯಕ್ಷ ಆಗದೆ ಹೋದ್ರೂ ಪರವಾಗಿಲ್ಲ, ನಾನು ಡಿ ಸಿ ಸಿ ಬ್ಯಾಂಕಲ್ಲಿ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ದಯಮಾಡಿ ಸಂಸ್ಥೆ ಉಳಿಸಿ. ನಾನು ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಸೆ ಇಲ್ಲ. ನಾನು ಅಧ್ಯಕ್ಷನಾಗಿಂತ ಮುಂಚೆ ಏನು ಮುನ್ನೂರೈವತ್ತು ಕೋಟಿ ಡೆಪಾಸಿಟ್ ಇತ್ತು, ಒಂದು ಸಾವಿರ ಕೋಟಿ ಡೆಪಾಸಿಟ್ ತಂದೆ ಐದು ವರ್ಷದಲ್ಲಿ. ಏನು ಆರುನೂರು ಕೋಟಿ ರೈತರಿಗೆ ಸಾಲ ಕೊಡ್ತಿದ್ದೋ, ಒಂದು ಸಾವಿರದ ಆರುನೂರು ಕೋಟಿ ರೈತರಿಗೆ ಸಾಲ ಕೊಟ್ಟಿದ್ದೀವಿ.
ಇವತ್ತೇನು ಐವತ್ತು ಸಾವಿರ ಕುಟುಂಬಗಳಿಗೆ ಸಾಲ ಕೊಡ್ತಿದ್ದೋ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೈತ ಕುಟುಂಬಗಳೇ ನಾನು ಸಾಲ ಕೊಟ್ಟು ನಾನು ಅಧ್ಯಕ್ಷನಾಗಿ. ದಯಮಾಡಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ, ಇಷ್ಟೇ ನನ್ನ ಮನವಿ.
ಜಿ ಟಿ ದೇವೇಗೌಡರು ಮತ್ತು ಹರೀಶ್ ಗೌಡರ ನಡುವೆ ಒಂದಷ್ಟು ಶಕ್ತಿಗಳು ತಂದಿಡ್ತಕ್ಕಂಥ ಕೆಲಸವನ್ನು ಮಾಡಿದೆ, ಒಂದಷ್ಟು ದೂರದ ದೂರದ ಮನಸ್ಥಿತಿಯಲ್ಲಿದ್ದಾರೆ ಅನ್ನೋ ಒಂದು ರಾಜಕೀಯ ಗಂಭೀರವಾದ ಚರ್ಚೆ ನಡೀತಾ ಇದೆ ಸರ್.
ಯಾವ ಥರದ್ದೆಲ್ಲ ಏನಿಲ್ಲ ಬಿಡಿ, ನಾವೆಲ್ಲ ಚೆನ್ನಾಗಿ ನಾವೆಲ್ಲ ಚೆನ್ನಾಗಿದ್ದೀವಿ, ಆ ಥರದ್ದು ಯಾವುದೇ ಚರ್ಚೆಗಳು ಇಲ್ಲ, ಅದು ಯಾವುದಕ್ಕೂ ಅವಕಾಶ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.